ಫ್ರೆಂಡ್ಸ್, ನಿಮಗೊಂದು ಮಾತು ಹೇಳ್ತೀನಿ. ನಾಲ್ಕಾರು ಊರ ಈ ಜಗದಾಗ ಸುತ್ತಾಡಿ ಪ್ರವಾಸ ಮಾಡಿನೇ ನಮಗೆ ಖುಷಿ ಸಿಗ್ತದಂತ ಏನಾದರೂ ಅಂದ್ಕೊಂಡಿದ್ದೀವಿ ಅಂದ್ರೆ ಇವತ್ತು ಭಿಕ್ಷುಕರು ಭಾಳ ಖುಷಿಯಾಗಿರ್ಬೇಕಾಗಿತ್ತು. ಭಿಕ್ಷುಕರು ಎಷ್ಟೆಲ್ಲ ಊರು ತಿರುಗಾಡ್ತಾರೆ, ಎಷ್ಟೆಲ್ಲ ತಿರುಗಾಡ್ತಾರೆ. ನಮಗೆ ಖುಷಿ ಸಿಗ್ಬೇಕಂದ್ರೆ ತಿರುಗಾಡಿದ್ರೇ ಖುಷಿ ಸಿಗ್ತದಂತಲ್ಲ. ನಾಲ್ಕು ಗೋಡೆ ಮಧ್ಯೆ ಇದ್ಕೊಂಡು ನಮ್ಮ ವಿಚಾರ ಸರಿಯಾಗಿತ್ತು ಅಂದ್ರೆ ನಮಗೆ ಅದೇ ಖುಷಿ ಕೊಡ್ತದೆ. ನಾವು ಎಲ್ಲ ಕಡೆ ತಿರುಗಾಡಿದ್ರೂ ನಮ್ಮ ಬುದ್ಧಿ ಸರಿಯಾಗಿದ್ದಿದ್ದಿಲ್ಲ, ವಿಚಾರ ಸರಿಯಾಗಿದ್ದಿದ್ದಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ನಾವು ಎಲ್ಲಿ ಪ್ರವಾಸ ಮಾಡದೇ ಇದ್ದರೂ ಅಟ್ಟಾಗಿತ್ತು, ನಾವು ಎಲ್ಲಿ ತಿರುಗಾಡಕ್ಕೆ ಹೋಗದೇ ಇದ್ರೂ ಅಷ್ಟಾಗಿತ್ತು. ನಾಲ್ಕೇ ಗೋಡೆ ಮಧ್ಯೆ ಇದ್ಕೊಂಡು ನಾವು ಒಂದು ಪ್ರಾಮಾಣಿಕತೆವಾಗಿ ಸತ್ಯದ ಹಾದಿಯಲ್ಲಿ ಒಂದು ಒಳ್ಳೆಯ ಭಕ್ತಿ, ಪ್ರೀತಿ, ಒಳ್ಳೆ ಥಾಟ್ಸ್ ಈ ಥರ ಇಟ್ಕೊಂಡು ಜೀವನ ಮಾಡಿದೀವಿ ಅಂದ್ರೆ ನಾಲ್ಕು ಗೋಡೆ ಮಧ್ಯೆ ಇಟ್ಕೊಂಡು ಇಡೀ ಜೀವನ ಜೀವಿಸಿದ್ರೂ ಪರವಾಗಿಲ್ಲ, ಸುಖವಾಗಿರ್ತೀವಿ. ಇದು 100% ಲಾ ಆಫ್ ಅಟ್ರಾಕ್ಷನ್ ಹೇಳ್ತದೆ. ಧನ್ಯವಾದ.